ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಷ್ಟ್ರದ ಇತಿಹಾಸದಲ್ಲಿಯೇ ಬಹಳ ದೊಡ್ಡ ಕ್ರಾಂತಿಕಾರಿ ಹೆಜ್ಜೆಯೊಂದನ್ನು ನರೇಂದ್ರ Modi ಅವರು ತಗೊಂಡಿದ್ದಾರೆ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಇದು ಕಂಪನವನ್ನು ಸೃಷ್ಟಿ ಮಾಡ್ತಿದೆ. ಬಹಳ ದೊಡ್ಡ ಬದಲಾವಣೆ. ಸಂವಿಧಾನದ ಈ ತಿದ್ದುಪಡಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಕ್ರೋಶಕ್ಕೆ ಕಾರಣ ಆಗಿದೆ. ಈ ಅಧಿವೇಶನದಲ್ಲಿ ಕೋಲಾಹಲವನ್ನೇ ಸೃಷ್ಟಿಸ್ತಾ ಇದೆ. ಅಮಿತ್ ಶಾ ಕಡೆಗೆ ನುಗ್ಗಿದ ಪ್ರತಿಪಕ್ಷ, ಪೇಪರ್ಸ್ ಎಲ್ಲ ತೂರಾಡಿ ಚೆಲ್ಲಾಡಿ ಗಲಾಟೆ, ಅಷ್ಟರ ಮಟ್ಟಿಗೆ ಆಕ್ರೋಶ ಸಿಡಿದಿರೋದು ಯಾಕೆ ನರೇಂದ್ರ Modi ಅವರ ಈ ಹೆಜ್ಜೆಗೆ? ಸರ್ಕಾರಗಳೇ ಬಿದ್ದು ಹೋಗ್ತಾವ, ಮುಖ್ಯಮಂತ್ರಿಗಳು ಕುರ್ಚಿ ಬಿಟ್ಟು ಇಳಿಲೇಬೇಕಾದಂಥ ಸಂದರ್ಭ ಬರುತ್ತಾ? ಏನ್ ಹಾಗಾದ್ರೆ ಈ ಕ್ರಾಂತಿಕಾರಿ ಹೆಜ್ಜೆ? ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಪ್ರತಿಪಕ್ಷಗಳು ಯಾಕೆಷ್ಟು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾವೆ ಅನ್ನೋದು ಅರ್ಥ ಆಗ್ತಿಲ್ಲ. ಸಹಜವಾಗಿ ಇದು ಮಿಸ್ಯೂಸ್ ಆಗತ್ತೆ ಅನ್ನೋದೊಂದು ಆತಂಕ ಇರಬಹುದು. ಆದರೆ ಇಂಥದ್ದೊಂದು ಕಾನೂನು ಅನಿವಾರ್ಯ ಈ ದೇಶದಲ್ಲಿ ಅಂತ ಜಾರಿಗೆ ತರ್ತಾ ಇರೋದು. ಅಂದ್ರೆ ಮಸೂದೆ ಮಂಡನೆ ಆಗಿದೆ, ಅದಿನ್ನು ಪಾಸಾಗಿ ಜಂಟಿ ಸಂಸದೀಯ ಸಮಿತಿಯಲ್ಲೂ ಕೂಡ ಸಮಯ ಕೊಟ್ಟು ಆಮೇಲೆ ಕಾಯ್ದೆ ಆಗ್ಬೇಕಾಗಿರೋದು. ಬಟ್ ಹೆಜ್ಜೆ ಇಟ್ಟಿದ್ದಾರೆ ಈ ಸೆಷನ್ನಲ್ಲೇ. ಏನ್ ಹಾಗಾದ್ರೆ ಕನಿಷ್ಠ 5 ವರ್ಷ ಜೈಲು ಶಿಕ್ಷೆಗೆ ಕಾರಣವಾಗಬಲ್ಲ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ಸತತ 30 ದಿನಗಳ ಕಾಲ, ಅಂದ್ರೆ ಒಂದು ತಿಂಗಳ ಕಾಲ ಬಂಧನಕ್ಕೆ ಒಳಗಾಗುವ ಪ್ರಧಾನಿ ಇರಬಹುದು, ಮುಖ್ಯಮಂತ್ರಿ ಇರಬಹುದು, ಸಚಿವರು ಇರಬಹುದು, ಅವರು ತಂತಾನೆ ತಮ್ಮ ಹುದ್ದೆಯನ್ನು ಕಳ್ಕೊಂಡು ಬಿಡ್ತಾರೆ. ಅವರನ್ನ ಅಧಿಕಾರದಿಂದ ವಜಾ ಮಾಡೋದಕ್ಕೆ ಅವಕಾಶ ಕಲ್ಪಿಸುವಂತಹ ಮಸೂದೆ ಲೋಕಸಭೆಯಲ್ಲಿ ಮಂಡನೆಯಾಗಿದೆ. ಅಮಿತ್ ಶಾ ಅವರನ್ನ ಮಂಡಿಸಿದ್ದಾರೆ. ಅದಕ್ಕೆ ಆಕ್ರೋಶ ಮುಗಿಲು ಮುಟ್ಟಿದೆ. ಹೇಳದ್ನಲ್ಲ ಆರಂಭದಲ್ಲೇ, ನುಗ್ಗಿ ಬಂದಿದ್ದಾರೆ ಗೃಹ ಸಚಿವ ಅಮಿತ್ ಶಾ ಅವರತ್ತ ಈ ಬಿಲ್ ಮಂಡಿಸ್ತಾ ಇದ್ದ ಹಾಗೆ. ಆ ರೀತಿ ಆಕ್ರೋಶದ ಕಟ್ಟೆಯೊಡೆದು ಗಲಾಟೆಗೆ ಸಾಕ್ಷಿಯಾಗಿದೆ ಕಲಾಪ. ಏನೇನಿರುತ್ತೆ ಅದರಲ್ಲಿ ನೋಡಿ. ಬಿಡುಗಡೆಯ ಬಳಿಕ ಅವರು ಮತ್ತೆ ತಮ್ಮ ಮೊದಲಿದ್ದ ಹುದ್ದೆಯನ್ನ ಪಡೆಯಬಹುದು, ಅದಕ್ಕೆ ಪೂರಕ ವಾತಾವರಣ ಇದ್ದಲ್ಲಿ. ಸಂವಿಧಾನ 130ನೇ ತಿದ್ದುಪಡಿ ಮಸೂದೆಯನ್ನ ಕೇಂದ್ರ ಗೃಹ ಸಚಿವರು ಮಂಡಿಸಿರೋದು ಈ ರೀತಿ ಆಕ್ರೋಶಕ್ಕೆ ಕಾರಣ ಆಗಿದೆ. ನರೇಂದ್ರ Modi ಅವರು ಇಂಥದ್ದೊಂದು ಬದಲಾವಣೆ ಆಗಲೇಬೇಕು ಅಂತ ಸಂಕಲ್ಪ ಮಾಡಿ ಇದನ್ನು ತರೋಕೆ ಹೊರಟಿರೋದು. ಎಕ್ಸಾಂಪಲ್ ನಾವು ನೆನಪು ಮಾಡ್ಕೊಳ್ಬಹುದು, ಜೈಲಲ್ಲಿದ್ರೂ ಅಧಿಕಾರ ಬಿಡದ ಕೇಸ್ಗಳು ಕಣ್ಮುಂದೆ ಇದ್ದಾವೆ. ಕೇಜ್ರಿವಾಲ್ ಅವರು ಅಷ್ಟು ದಿನ ಜೈಲಲ್ಲಿದ್ರು ಕೂಡ ಯಾವ ಕಾರಣಕ್ಕೂ CM ಕುರ್ಚಿ ಬಿಡ್ಲಿಲ್ಲ. ಆಮೇಲೆ ಮತ್ತೊಬ್ರಿಗೆ ಬಿಟ್ಟುಕೊಟ್ರು. ಬಹಳಷ್ಟು ದಿನ ಅಲ್ಲೇ ಇದ್ಕೊಂಡು ಆಡಳಿತ ಮಾಡ್ತೀನಿ ಅಂತ ಸವಾಲ್ ಹಾಕಿದ್ರು. ಸಚಿವರುಗಳು ಎಷ್ಟೋ ಜನ ಇಂಥದ್ದಾಗತ್ತೆ. ಹಾಗಾಗಿ ಒಂದು ಪಾರದರ್ಶಕತೆ ಬೇಕು, ಕಾನೂನಿನ ಮೇಲೆ ನಂಬಿಕೆ ಬೇಕು, ಮತ್ತದು ಸರಿಯಾಗಿ ಇನ್ವೆಸ್ಟಿಗೇಷನ್ನು ಅಥವಾ ಆ ಪ್ರಕ್ರಿಯೆ ನಡಿಬೇಕಂದ್ರೆ, ಜನರಿಗೆ ನಂಬಿಕೆ ಉಳಿಬೇಕಂದ್ರೆ ಇದು ಅನಿವಾರ್ಯ ಅಂತ ನರೇಂದ್ರ Modi ಅವರು ಸ್ವತಃ PM, ಈಗ ಅವರು ಪ್ರಧಾನಿ ಅಲ್ವಾ, ಅವರ ಕುರ್ಚಿಗೂ ಅನ್ವಯ ಆಗುವಂತೆ ಸಚಿವರುಗಳಿಗೆ, ಕೇಂದ್ರ ಅಥವಾ ರಾಜ್ಯ ಸಚಿವರುಗಳಿಗೆ, ಮುಖ್ಯಮಂತ್ರಿಗೆ ಅನ್ವಯಿಸುವಂಥ ಈ ಮಸೂದೆಯನ್ನ ಈಗ ಮಂಡಿಸಿರೋದು ಅಮಿತ್ ಶಾ ಅವರು. ಹಾಗಾಗಿ ಈಗ ಆಕ್ರೋಶ ಮುಗಿಲು ಮುಟ್ಟಿದೆ. ಇದನ್ನ ಜಾರಿಗೆ ತರಲೇಬೇಕು ಅಂತ ಈಗ ಮಂಡಿಸಿರೋದು ಯಾಕೆ ಹಾಗಾದ್ರೆ ಕೇಂದ್ರ ಸರ್ಕಾರ ಪ್ರಮುಖ ಉದ್ದೇಶ, ಅತ್ಯಂತ ಗಂಭೀರ ಸ್ವರೂಪದ ಪ್ರಕರಣ ಎದುರಿಸ್ತಾ ಇರೋರು ಹುದ್ದೆಯಿಂದ ದೂರ ಇರಬೇಕು. ನೈತಿಕತೆಯ ವಿಚಾರದಿಂದ ಯಾರೂ ಯೋಚನೆ ಮಾಡಲ್ಲ, ನೈತಿಕತೆಯನ್ನು ಬಿಟ್ಟು ಬಿಟ್ಟಿದ್ದಾರೆ ರಾಜಕಾರಣಿಗಳು. ಮೊದಲೆಲ್ಲ ಆರೋಪ ಬಂದ್ರೆ ರಾಜೀನಾಮೆನೇ ಕೊಟ್ಬಿಡ್ತಿದ್ರು, ಈಗ ಹಂಗಾಗ್ತಾ ಇಲ್ವಲ್ಲ. ಹುದ್ದೆಯಿಂದ ಅಂಥವ್ರನ್ನ ದೂರ ಇಡೋ ಉದ್ದೇಶ, ಸಂವಿಧಾನದ ನೈತಿಕತೆ ಮತ್ತು ಒಳ್ಳೆಯ ಆಡಳಿತ ತತ್ವಗಳ ಪಾಲನೆ ಮಾಡೋ ಉದ್ದೇಶ, ಉನ್ನತ ಹುದ್ದೆಯಲ್ಲಿರುವವರು ಯಾವುದೇ ಅನುಮಾನಕ್ಕೆ ಕಾರಣ ಇಲ್ಲದಂತೆ ನಡೆದುಕೊಳ್ಬೇಕು ಅನ್ನೋ ಉದ್ದೇಶ ಇದೆ. ಕೆಲವರು ಜೈಲಲ್ಲಿದ್ದರೂ ಅಧಿಕಾರ ಮುಂದುವರಿಸ್ತಾರೆ, ಅಂಥ ಪ್ರವೃತ್ತಿಯನ್ನು ಹೊಂದಿರ್ತಾರೆ. ಈಗ ಪರಿಸ್ಥಿತಿ ಹಂಗೆಲ್ಲ ಆಗಿಬಿಟ್ಟಿದೆ. ಮೊದಲು ಆರೋಪಕ್ಕೆ ಅಥವಾ ಯಾವುದೋ ಒಂದು ಮಾಧ್ಯಮದ ಸುದ್ದಿಗೆ ರಾಜೀನಾಮೆ ಕೊಡ್ತಾ ಇದ್ರು, ಆದರೆ ಈಗ ಶಿಕ್ಷೆ ಘೋಷಣೆ ಆಗೋ ತನಕ, ಆ ಹಂತದ ತನಕನೂ ನಾವು ಇಲ್ಲಿದ್ದುಕೊಂಡೇನೆ ಆಡಳಿತ ಮಾಡ್ತೀವಿ ಅನ್ನುವಂಥ ಮನಸ್ಥಿತಿಯವರು ಇದ್ದಾರೆ. ಹಾಗಾಗಿ ಈ ಪರಿಸ್ಥಿತಿಯಲ್ಲಿ ಇದು ಅನಿವಾರ್ಯ ಅಂತ ತಿದ್ದುಪಡಿ ತರೋದಕ್ಕೆ ಮುಂದಾಗಿರೋದು. ಆದರೆ ಆಕ್ರೋಶ ಸಿಡಿದಿರೋದು ಯಾಕೆ ಅಂದ್ರೆ ಪ್ರತಿಪಕ್ಷಗಳ ಆರೋಪ ಮತ್ತು ಆಕ್ರೋಶ. ಕೇಂದ್ರ ಸರ್ಕಾರ ಇಷ್ಟು ದಿನಾನೂ CBI, ED misuse ಮಾಡ್ಕೊಂಡಿದೆ. ಇನ್ನು ಮುಂದೆ ಇದರ ಬಳಕೆ ಇನ್ನೂ ಜೋರಾಗಬಹುದು. 5 ವರ್ಷ ಶಿಕ್ಷೆಗೆ ಗುರಿಪಡುವಂತಹ ಯಾವುದಾದ್ರೂ ಕೇಸ್ ಬಿದ್ದು 1 ತಿಂಗಳ ಶಿಕ್ಷೆ ಅಂದ್ರೆ ಬಂಧನದಲ್ಲಿ, ನ್ಯಾಯಾಂಗ ಬಂಧನದಲ್ಲಿ ಇದ್ದು ಬಿಟ್ರೆ ಆ ಕುರ್ಚಿ ಬಿಡಬೇಕಾಗತ್ತೆ. ಸಮ್ಮಿಶ್ರ ಸರ್ಕಾರ ಆಗಿದ್ದು ಯಾರೋ ಒಬ್ಬ ಪ್ರಮುಖ ಆ ಸಂಬಂಧಪಟ್ಟಂಥ ಮುಖ್ಯಮಂತ್ರಿ ಹೋಗಿಬಿಟ್ರೆ ಸರ್ಕಾರನೇ ಬಿದ್ದು ಹೋಗುತ್ತೆ. ಇಲ್ಲ, ಸಾಮಾನ್ಯವಾಗಿ CM ಕೆಳಗಿಳಿದಾಗ ಸರ್ಕಾರ ಬೀಳುವಂಥ ಸಾಧ್ಯತೆಗಳು ಬಹಳಷ್ಟು ಕಡೆಗಳಲ್ಲಿ ಜಾಸ್ತಿ ಇರುತ್ತೆ. ಬೇಕು ಬೇಕು ಅಂತ ಇವರು ಸರ್ಕಾರ ಬೀಳಿಸೋದಕ್ಕೋಸ್ಕರ ಕೇಸ್ ಹಾಕ್ಬೋದು, ಮಧ್ಯಂತರ ಚುನಾವಣೆ ಕಾರಣ ಆಗ್ಬೋದು, ರಾಷ್ಟ್ರಪತಿ ಆಡಳಿತ ಹೇರೋದಕ್ಕೆ ಕಾರಣ ಆಗ್ಬೋದು. ಇಂಥದ್ದು ಮಾಡೋಕೆ ನೀವು ಈ ಕಾಯ್ದೆ ತರ್ತಿದ್ದೀರಾ ಅನ್ನೋ ಆಕ್ರೋಶ ಸಿಡಿದಿದೆ. ಮತ್ತೆ ಇನ್ನೊಂದು ಆಕ್ರೋಶ ಏನಂದ್ರೆ, ಇಲ್ಲಿ ಇನ್ನೂ ಇನ್ವೆಸ್ಟಿಗೇಷನ್ ಮುಗಿದು ಅದು ತಪ್ಪಾ ಸರಿ ಅಂತ ಕೋರ್ಟಲ್ಲಿ ಜಡ್ಜ್ಮೆಂಟ್ ಬಂದಿರಲ್ವಲ್ಲ. ಜಸ್ಟ್ ಆರಂಭದಲ್ಲೇ ಇದು ಗಂಭೀರ ಸ್ವರೂಪದ್ದು ಅನ್ಸಿದ್ರೆ, ಆರಂಭಿಕವಾಗಿ ಅವ್ರು ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಬಿಟ್ರೆ ಆ ಕೇಸ್ ಇತ್ಯರ್ಥ ಆಗೋ ಮೊದಲೇ ಅವರು ಕುರ್ಚಿ ಕಳ್ಕೊಂಡಿರ್ತಾರೆ. ಆಮೇಲೆ ಪಡ್ಕೊಳ್ಬೋದು ಮತ್ತೆ, ಆದ್ರೆ ಅಷ್ಟೊತ್ತಿಗೆ ಕಳ್ಕೊಂಡು ಏನೇನೋ ರಾಜಕೀಯ ತಲ್ಲಣಗಳು ಆಗ್ಬಿಡಬಹುದು. ಅದೆಲ್ಲ ಕಾರಣಕ್ಕೆ ಬೇಡವೇ ಬೇಡ ಈ ಕಾಯ್ದೆ, ಅದು ಹೆಂಗ್ ತರ್ತೀರಿ ಅಂತ ಆಕ್ರೋಶಕ್ಕೆ ಕಾರಣ ಆಗಿದೆ. ಜಂಟಿ ಸಂಸದೀಯ ಸಮಿತಿಗೆ, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಇದನ್ನು ಕಳಿಸಿ ಡೀಟೇಲ್ ಆಗಿ ಅಧ್ಯಯನ, ಅಭಿಪ್ರಾಯ ಸಂಗ್ರಹ ಎಲ್ಲ ಮಾಡಿ, ಜಸ್ಟ್ ಲೈಕ್ ಈಗ ವಕ್ಫಲ್ ಮಾಡ್ಲಿಲ್ವಾ, ಸುದೀರ್ಘ ಸಮಯ ತಗೊಂಡು ಆಮೇಲೆ ಅದನ್ನು ಕಾಯ್ದೆ ಮಾಡ್ಲಿಲ್ವಾ, ಸಮಯ ಕೊಟ್ಟು ಎಲ್ಲರ ಅಭಿಪ್ರಾಯವನ್ನ ಸಂಗ್ರಹ ಮಾಡಿ ಮತದೊಂದಿಗೆ ಅದನ್ನ ಫೈನಲ್ ಮಾಡಿ ಆಮೇಲೆ ಕಾಯ್ದೆ ಸ್ವರೂಪಕ್ಕೆ ತರೋದಕ್ಕೆ ಇವತ್ತು ಮೊದಲ ಹೆಜ್ಜೆಯನ್ನು ಇರಿಸಲಾಗಿದೆ. ಆದ್ರೆ ಆರಂಭದಲ್ಲಿ ಆಕ್ರೋಶದ ಕಟ್ಟೆಯೊಡೆದಿರೋದು ಈ ಒಂದು ಹೆಜ್ಜೆ ಇಡೀ ರಾಷ್ಟ್ರ ರಾಜಕಾರಣದಲ್ಲಿ ತಲ್ಲಣವನ್ನ, ಕಂಪನವನ್ನ ಸೃಷ್ಟಿ ಮಾಡಿದೆ. ಯಾವ ಸರ್ಕಾರ ಯಾವಾಗ ಬಿದ್ದು ಹೋಗುತ್ತೆ, ಯಾವ ಮುಖ್ಯಮಂತ್ರಿ ಕುತ್ತಿಗೆಗೆ ಬರುತ್ತೆ, ಸರ್ಕಾರಕ್ಕೆ ಸರ್ಕಾರನೇ ಬೀಳಿಸಿ ಮಧ್ಯಂತರ ಚುನಾವಣೆ ಪ್ಲಾನ್ ಅನ್ನೋ ಮಟ್ಟಿಗೆ ಇದು ಎದೆ ಢವ ಢವ ಜಾಸ್ತಿ ಮಾಡಿದೆ. ಸುಮಾರು ಮುಖ್ಯಮಂತ್ರಿಗಳ ಕುತ್ತಿಗೆಗೆ ಬಂತಲ್ವ ಆ ಕೇಸು ಈ ಕೇಸು ಅಂದ್ಕೊಂಡು. ಬಟ್ ಸರ್ಕಾರ ಬೀಳೋ ತನಕ ಹೋಗಿರ್ಲಿಲ್ಲ, ಆ ಕಾಯ್ದೆ ಇರಲಿಲ್ಲ. ಇವತ್ತು ಈ ಕಾಯ್ದೆ ಬಂದ್ಬಿಟ್ರೆ ಏನು ಕಥೆ ಅನ್ನುವ ಆ ಆತಂಕ ಈಗ ಆವರಿಸ್ಕೊಂಡಿದೆ ಬಹಳಷ್ಟು ಜನರಲ್ಲಿ.
Collective responsibility, judicial review, no confidence motion, and disqualification and conviction. And this makes this amendment excessive, unnecessary and unconstitutional. इसलिए मैं इन तीनों विधेयकों का पुरजोर विरोध करता हूं और गृह मंत्री से मैं ये आग्रह करना चाहता हूं कि ये तीनों विधेयकों को वापस लिया जाए।
Shri N.K. Premachandran.
Speaker, sir, I strongly oppose the bill, 130th Constitutional Amendment Bill, as well as the other two bills I strongly oppose on four grounds. So the first ground is the bills are to be introduced according to the rules and procedure of the House. The bill is not circulated among the members. Yesterday after 1 o'clock we have received the copy of the bill, and I would like to know from the Honorable Minister, what is the undue haste and urgency in bringing such a constitutional amendment bill? What is the emergent need of having such a bill? That means the introduction of the bill itself is lacking bona fides. The bill is lacking bona fides. That is why I would like to say that this is with a mala fide intention to destabilize the opposition ruled states in various parts of the country, number one.
एक मिनट, एक मिनट। माननीय अध्यक्ष जी, प्रेमचंद्रन जी कह रहे हैं कि जल्दबाजी में लाया गया, इसका सवाल इसलिए नहीं उठता कि मैं इस बिल को संयुक्त समिति को सौंपने की दरखास्त करने वाला हूं। इस पर संयुक्त समिति जो राज्यसभा और लोकसभा पक्ष और विपक्ष सभी सांसदों की बनेगी, जो इस पर विचार करेगी और आपके सामने लेकर आएगी।
Sir,
नहीं जा रहे, वो नहीं जा रहे सर।
Sir, I do agree with the Honorable Minister, but at the same time, the members are having the right to oppose the bill at the time of introduction. This is the legitimate constitutional right of each and every member to oppose the bill at the time of introduction of the bill. That is being curtailed. That is the problem which I am trying to say. And the second one is that is disqualified.
Shri Venugopal.
Sir,
Sir, I rise to oppose the introduction of the Constitution Amendment Bill 25, the Government of Union Territory. Sir, this bill is to sabotage the federal system of this country. This bill is to sabotage the basic principle of the Constitution of this country. Sir, BJP people are telling this bill is to bring morality in politics. Can I ask a question to the Honorable Home Minister? When he was the Home Minister of Gujarat, he had been arrested, sir. Whether he took the morality of that point of time?
ये विषय नहीं है माननीय सदस्य।
Whether he took the morality of that point of time?
Please गृह मंत्री जी, गृह मंत्री जी,
आप मुझे सुनो जरा, मुझे सुनो, मुझे सुनो, मुझे सुनो ना, पहले बैठ जाओ, बैठ जाओ।
गृह मंत्री जी प्लीज। हाँ, गृह मंत्री जी।
माननीय अध्यक्ष जी, मैं रिकॉर्ड क्लियर करना चाहता हूं। मुझ पर झूठे आरोप लगाए तब अरेस्ट होने के पहले मैंने नैतिकता के मूल्यों का हवाला देकर इस्तीफा भी दिया और जब तक मैं कोर्ट से निर्देश नहीं हुआ कोई संविधान पद मैंने स्वीकार नहीं किया। ये क्या सिखाते हैं नैतिकता हमें? मैं तो इस्तीफा देकर गया था और मैं तो चाहता हूं कि ये नैतिकता के मूल्य बढ़े। हम ऐसे निर्लज्ज नहीं हो सकते कि हम पर आरोप लगे और हम संवैधानिक पद पर रहें। अरेस्ट के पहले मैंने इस्तीफा दिया है।
माननीय सदस्य, आप बिल पर बोलिए, आप 72 के नियम के तहत बोलिए।
Yeah. Sir, this name है, आपका डायरेक्शन है 19.
आप नो, आप 72 नियम के तहत बोलिए,
Sir, mic है sir.
नियम के तहत बोला आप 72 के।
Sir, this आपका डायरेक्शन है 19A, 19B.
हाँ है,
South call भी है.
हाँ हाँ है।
Very clearly telling at least 1 week notice is needed for introducing a bill. Sir, I am telling that this bill is to target the opposition ruling government. This bill is to threaten the people like Nitish Kumar and Chandrababu Naidu.
No no please
This bill is to blackmail political party.
no.
Sir, out of, sir, my point one last.
आप माननीय सदस्य, आप नो, चलो चलिए।
ಕೇಂದ್ರ ಸಚಿವರಾಗಿದ್ದರೆ ಪ್ರಧಾನಮಂತ್ರಿ ಸಲಹೆ ಮೇರೆಗೆ ರಾಷ್ಟ್ರಪತಿಗಳ ಮೂಲಕ ಪದಚ್ಯುತಿ ಮಾಡೋದು. 30 ದಿನ ಆದರೂ ಕೂಡ ಪ್ರಧಾನಿಗಳ ಸಲಹೆ ಬರ್ದಿದ್ರೆ 31ನೇ ದಿನ ತಂತಾನೆ ಆಗತ್ತೆ, ಅದು ಪದವಿ ರದ್ದಾಗತ್ತೆ. ರಾಜ್ಯ ಸಚಿವರಾಗಿದ್ರೆ CM ಸಲಹೆ ಮತ್ತು ರಾಜ್ಯಪಾಲರಿಂದ ಪದಚ್ಯುತಿ ಮಾಡೋದು, ಅಲ್ಲೂ ಅಷ್ಟೇ ಸೇಮ್ ಪ್ರೊಸೀಜರ್ ಫಾಲೋ ಆಗುತ್ತೆ. 30 ಡೇಸ್ ಆದರೂ ಸಲಹೆ ಬರದೇ ಇದ್ರೆ ಆವಾಗ ತಂತಾನೆ ಪದಚ್ಯುತಿ ಆಗುವಂಥದ್ದು. ಇನ್ನು ಪ್ರಧಾನಿ ಸತತ 30 ದಿನಗಳ ಕಾಲ ಬಂಧನದಲ್ಲಿದ್ದರೆ 31ನೇ ದಿನದ ಒಳಗಡೆ ರಾಜೀನಾಮೆ ಆಗಬೇಕಾಗತ್ತೆ. ರಾಜೀನಾಮೆ ಕೊಡದೇ ಇದ್ರೆ ತಂತಾನೆ ಅವರ ಪದವಿ ಕೂಡ ರದ್ದಾಗತ್ತೆ. CM ವಿಚಾರದಲ್ಲೂ ಹೀಗೆ ಆಗತ್ತೆ. ಹಾಗಾಗಿ ಇದು ಬಹಳ ದೊಡ್ಡ ಬಹಳ ದೊಡ್ಡ ಸ್ಟೆಪ್ಪು. ಯಾಕಂದ್ರೆ ಇವತ್ತು BJP ಅಧಿಕಾರದಲ್ಲಿದೆ, ನಾಳೆ ಇನ್ಯಾರೋ ಅಧಿಕಾರಕ್ಕೆ ಬರಬಹುದು. ಸೊ ಇದು ಎಲ್ಲರಿಗೂ ನಾಳೆ ಅನ್ವಯ ಆಗತ್ತಲ್ವಾ? ಸೊ ಸ್ವಾರ್ಥ ಬಿಟ್ಟು ಮತ್ತು ತಾವು ಶುದ್ಧರಾಗಿದ್ದೀವಿ ಅನ್ನುವಂಥ ಆತ್ಮವಿಶ್ವಾಸದೊಂದಿಗೇನೆ ಮಾಡಬೇಕಾಗತ್ತೆ ಇದನ್ನ. ಅಷ್ಟು ಸುಲಭವಾಗಲ್ಲ. ಈಗ ಇವರದ್ದು, ಈಗ BJPಯವ್ರು ಮಾಡ್ತಿದ್ದಾರೆ, Congress ಆಕ್ರೋಶ ಏನು, ಕೇಂದ್ರದಲ್ಲಿ ನೀವಿದ್ದೀರಿ, ಸರಿ, ಇನ್ನೆಲ್ಲೋ ಒಂದು ಕಡೆಗೆ ಇವ್ರಿಗೂ ಇವ್ರದ್ದೇ ಮುಖ್ಯಮಂತ್ರಿ ವಿರುದ್ಧ ಯಾವುದೋ ಕೇಸ್ ಬಂದ್ಬಿಡ್ಬೋದಲ್ವಾ? BJP ಸರ್ಕಾರ ಇರೋ ಕಡೆ ರಾಜ್ಯ ಸರ್ಕಾರದಲ್ಲಿ ಯಾವುದೋ ಕುತ್ತಿಗೆಗೆ ಬರಬಹುದು. ಆ ರೀತಿ ಆದ್ರೆ ಅವ್ರಿಗೂ ಥ್ರೆಟ್ಟೆ ಅಲ್ವಾ? ಸೊ ಇದು ಎಲ್ಲರಿಗೂ ಆತಂಕವೇ. ಎಲ್ಲ ರಾಜಕೀಯ ಪಕ್ಷಗಳು ಶುದ್ಧರಾಗಿದ್ರೆ ಮಾತ್ರ ಅವ್ರಿಗೆ ದಾರಿ ಸುಗಮ, ಇಲ್ಲ ಎಲ್ರಿಗೂ ಕುತ್ತಿಗೆಗೆ ಬರುವಂಥದ್ದೇ ಕಾಯ್ದೆ ಇದು. ಹಾಗಾಗಿ ಸರಿಯಾಗಿರಲಿ, ಯಾವ ಪಕ್ಷದವರಾದ್ರೇನು ಪಾರದರ್ಶಕವಾಗಿರಬೇಕು, ಕಾನೂನಿನ ಮೇಲೆ ನಂಬಿಕೆ ಉಳ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ತರೋದಿಕ್ಕೆ ಹೊರಟಿರುವಂಥ ಒಂದು ಬಹಳ ದೊಡ್ಡ ಬದಲಾವಣೆ ಸಂವಿಧಾನಕ್ಕೆ ತಿದ್ದುಪಡಿ ತರೋದಿಕ್ಕೆ ಏನು ಈಗ ಈ ಹೆಜ್ಜೆಯನ್ನು ಇರಿಸಿದ್ದು ಆಕ್ರೋಶಕ್ಕೆ ಗುರಿಯಾಗಿದೆ. ನೋಡಬೇಕು, ಅಧ್ಯಯನ ಮಾಡಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಯಾವ ರೀತಿ ರಿಪೋರ್ಟನ್ನು ಸಬ್ಮಿಟ್ ಮಾಡಲಿದೆ, ಇದು ಯಾವಾಗ ತಾರ್ಕಿಕ ಅಂತ್ಯಕ್ಕೆ ಬಂದು ತಲುಪತ್ತೆ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.